ಕ್ಷಮೆ ಇರಲಿ. ಆ್ಯಂಡ್ ಈ ಕಾರ್ಯಕ್ರಮನ ನೋಡ್ತಿರೋ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಹಾಗೂ ಎಲ್ಲ ತಾಯಂದಿರಿಗೆ, ಮಕ್ಕಳಿಗೆ ಎಲ್ರಿಗೂ ನಮಸ್ಕಾರ. ಇವತ್ತು ಊರಬ್ಬ ಇತ್ತು. ಫ್ಯಾಮಿಲಿ ಎಲ್ಲ ಪ್ರತಿ ವರ್ಷವೂ ಸೇರ್ತೀವಿ. ಇವತ್ತು ಖುಷಿ ವಿಚಾರ ಏನು ಅಂದರೆ, ಇವತ್ತು ನಮ್ಮ ದಿವಂಗತ ತಾತ, ಅಂದರೆ ಶಕ್ತಿ ಪ್ರಸಾದ್ ತಾತ, ಪೂಜ್ಯರಾದ ನಮ್ಮ ತಾತನವರ ಜನ್ಮದಿನ.
ಪೂಜ್ಯ.
96ನೇ ಅಲ್ವಾ? 96, 96ನೇ ಜನ್ಮದಿನ.
96.
ಇವತ್ತೇ ಊರಬ್ಬನೂ ಇದೆ. ಅದೊಂದು ಖುಷಿ ವಿಚಾರ, ಒಂದು ಒಳ್ಳೆ ಪಾಸಿಟಿವ್ ವೈಬ್ಸು. ಪ್ರತಿ ವರ್ಷ ನಾನು, ಅಂಕಲ್ಲು, ಸೂರಜ್ಜು, ನಮ್ಮಣ್ಣ, ಅತ್ತಿಗೆ, ನನ್ನ ಹೆಂಡತಿ ಎಲ್ಲರೂ ಬರ್ತಾ ಇದ್ವಿ. ಅದು ನೆನಪಾಗತ್ತೆ. ಪ್ರತಿ ವರ್ಷ ಎಲ್ಲೇ ಇದ್ರೂ ಅಂಕಲ್ ಬರ್ತಾರೆ, ಅಂಕಲ್ ಬರ್ತಾರಲ್ಲ ಅನ್ನೋ ಭಯಕ್ಕೆ ನಾವು ಬರ್ತೀವಿ. ಸೊ ಎಲ್ಲರೂ ಸೇರ್ತೀವಿ ಒಟ್ಟಾಗಿ. ಈ ಜಾತ್ರೆ ನಡಿಬೇಕಾದ್ರೆ ನಾವೆಲ್ಲ ಕುಟುಂಬ ಎಲ್ಲ ಒಟ್ಟಾಗಿ ಇಲ್ಲಿರ್ತೀವಿ. ಒಂದು ಖುಷಿ ವಿಚಾರ. ನಾನು ಅಂಕಲಿಂದ ಏನು ಕಲ್ತಿರೋದು ಅಂತ ಕೇಳಿದ್ರೆ, ಎರಡೇ ವಿಷಯ ಅವ್ರು ಹೇಳ್ಕೊಟ್ಟಿರೋದು. ಯಾವುದೇ ಕಾರಣಕ್ಕೂ ಯಾರಿಗೂ ಸುಳ್ಳು ಹೇಳ್ಬೇಡ, ಚಿಕ್ಕವರೇ ಆಗಲಿ ದೊಡ್ಡವರೇ ಆಗಲಿ ಯಾರೇ ಆಗಲಿ ಮರ್ಯಾದೆ ಕೊಟ್ಟು ಮಾತಾಡು ಅಂತಾರೆ. ಇನ್ನೂ ಒಂದು ಮೇನ್ ಇಂಪಾರ್ಟೆಂಟ್ ಏನು ಅಂದರೆ ರೂಟ್ಸ್, ಅಂದರೆ ನಮ್ಮ ಬೇರುಗಳ್ನ ನಾವು ಯಾವತ್ತೂ ಮರಿಬಾರ್ದು ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ಇದು ಕಲಿಯೋದು ತುಂಬಾ ಇದೆ, ಇನ್ನೂ ಕಲಿತಾನೇ ಇದೀವಿ. ಏನು ಗುರು ನಿಮ್ಮ ಪ್ರಶ್ನೆ?
ಓಕೆ ಸರ್, ಚಿಕ್ಕಂದಾಗಿಂದನೂ ಇದೇ ಜಾಗದಲ್ಲಿ ಹುಟ್ಟಿ ಬೆಳೆದು ಆಟಾಡಿ ಬೆಳೆದಂಥವ್ರು. ದೇವಸ್ಥಾನದ ಪೂಜೆ ಅಂತಾಗ ಬಂದು ಹೋಗ್ತಿರ್ತೀರಾ. ಆ ದಿನಗಳಿಗೂ ಈ ದಿನಗಳಿಗಿರುವಂಥ ವ್ಯತ್ಯಾಸ, ಆಮೇಲೆ ಆ ಒಂದು ಸೆಲೆಬ್ರೇಷನ್ ಜಾತ್ರೆದು?
ಇಲ್ಲ, ಯೂಶ್ವಲಿ ಸಮ್ಮರ್ ಹಾಲಿಡೇಸ್ ಅಂತ ಬಂದರೆ ನಾನು ನಮ್ಮ ಅಣ್ಣ ಇಲ್ಲಿ ಇರ್ತಿದ್ವಿ. ನಮಗಿಂತ ಜಾಸ್ತಿ ಇವರು ಅವ್ರ ಸಮ್ಮರ್ ಹಾಲಿಡೇಸಲ್ಲಿ ಅವ್ರು ಇಲ್ಲಿರೋರು. ಅದೇ ಇಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಕೆಲವರು ಇದ್ದಾರೆ, ಇನ್ನು ಬೇರೆ ಬೇರೆ ಊರಿಗೆ ಶಿಫ್ಟ್ ಆಗೋಗಿದ್ದಾರೆ, ಬೆಂಗಳೂರಿಗೆಲ್ಲ ಶಿಫ್ಟ್ ಆಗೋಗಿದ್ದಾರೆ. ಸೊ ಅವರಿಲ್ಲ. ಡಿಫ್ರೆನ್ಸ್ ಏನಿಲ್ಲ ಬ್ರೋ, ಇದು ಒಂದು ಸ್ವಲ್ಪ ಸಿಟಿ ಆದಂಗೆ ಆಗ್ತದೆ ಅಷ್ಟೇ.
ಓಕೆ ಸರ್, ಅರ್ಜುನ್ ಸರ್ ಮತ್ತೆ ಅವರ ತಾಯಿಯವ್ರು ಮಾಡಿರುವಂತಹ, ಅಂದ್ರೆ ನಿಮ್ಮ ಅಜ್ಜಿಯವ್ರು ಮಾಡಿರುವಂತಹ ಅಷ್ಟು ದಾನ ಧರ್ಮ ಕೆಲಸನೆಲ್ಲ ಕೇಳ್ತಾ ಇದ್ವಿ. ಇವಾಗ ಇದೇ ದೇವಸ್ಥಾನದಲ್ಲಿ ಹಿಂಗೆ ಮಾತಾಡುವಾಗ ನನಗೊಂದು ವಿಷಯ ಬಂತು. ಯೂಶಲಿ ಚಿಕ್ಕವರಿದ್ದಾಗ ಯಾರಿಗಾದ್ರೂ ಮಾತಾಡುವಾಗ ನಾನು ದೊಡ್ಡನಾದ್ಮೇಲೆ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಅಂತ ತಮಾಷೆಗೆ ಹೇಳೋದ್ ಕೇಳಿದ್ವಿ. ಬಟ್ ನೀವು ನಿಮ್ಮ ಒಬ್ರು ಅಜ್ಜಿಗೆ ಚಿಕ್ಕವರಿದ್ದಾಗ ಮಾತು ಕೊಟ್ಟಿದ್ದು ಅವ್ರು ಇವಾಗ ನಿಮಗೆ ಸಹಾಯ ಕೇಳಿದಾಗ ಅದನ್ನ ಮರೀದನೆ ಮಾಡ್ಕೊಟ್ಟಿದ್ರಂತೆ.
ಯಾರು ಸುಶೀಲಮ್ಮ ಅವರಾ? ಅವರೇನೋ ಅವರು ಅದೆಲ್ಲ ಏನಿಲ್ಲ, ಅವರೇನೋ ಚಿಕ್ಕ ವಯಸ್ಸಲ್ಲಿ ಏನೋ ಮಾಡಿದ್ದು.
ತುಳಸಿ ಗಿಡದ ಮೇಲೆ ಪ್ರಮಾಣ ಮಾಡಿದ್ದನ್ನ ನಡ್ಸ್ಕೊಟ್ಟಿದ್ರಂತೆ. ಅವರ ಮನೆ ರಿಜಿಸ್ಟ್ರೇಷನ್ ಆಗೋ ಕೆಲಸಕ್ಕೆ.
ಸರಿ ಸರಿ, ಅದು ಚಿಕ್ಕ ವಯಸ್ಸಲ್ಲಿ ಅದೇನೋ ಮಾತಾಡಿದ್ದು. ಅದು ಬಿಟ್ಟು ಎಲ್ರದ್ದು ಊಟ ಆಯ್ತಾ? Thank you so much.
Start ಮಾಡ್ತೀರಾ? ಏನಾದ್ರು ಇದೆಯಾ ಮ್ಯಾಮ್?
Thank you, thank you so much.
Sita ಪಯಣದು ಲುಕ್ ತುಂಬಾ ಚೆನ್ನಾಗಿದೆ.
Audio Jungle.